ಒಂದು ವಿನಂತಿ, ಶೌಚಾಲಯದ ಸಮಸ್ಯೆ ಇಲ್ಲಿದೆ. ಅದಕ್ಕೆ ಈಗಾಗಲೇ ನಮ್ಮ ಮುಖಂಡರುಗಳು ಎಲ್ಲ ಮಾತಾಡಿ ಬಂದಿದ್ದಾರೆ. ಇಲ್ಲಿ ಸುಲಭ ಶೌಚಾಲಯಗಳು ಎಲ್ಲೆಲ್ಲಿದೆ, ಎಲ್ಲ ಉಚಿತವಾಗಿದೆ, ಎಲ್ಲರೂ ಅಲ್ಲಿಗೆ ಹೋಗಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ಸಂಯುಕ್ತ ಹೋರಾಟ ಕರ್ನಾಟಕದ ಎಲ್ಲ ಸಮಸ್ತ ಸಂಘಟನಾಕಾರರೇ ಹಾಗೂ ಈ ಒಂದು ವೇದಿಕೆಗೆ ಆಗಮಿಸಿರುವಂಥ ಸನ್ಮಾನ್ಯ ಬಿ ಆರ್ ಪಾಟೀಲ್ ಅವರೇ, ಈಗಾಗಲೇ ಸುಮಾರು ವಿಷಯಗಳಲ್ಲಿ ಚರ್ಚೆಗೆ ಬರ್ತಾ ಇದೆ. ಇವತ್ತ ರೈತರ ಹಕ್ಕುಗಳು, ಕಾರ್ಮಿಕರ ಹಕ್ಕುಗಳು ಏನಾಗ್ತಾ ಇದೆ ಅಂತೇಳಿ ನಾವು ಮುಖ್ಯವಾಗಿ ರೈತರದನ್ನ ತಗೊಂಡ್ರೆ ಇವತ್ತ ಬಹುರಾಷ್ಟ್ರೀಯ ಕಂಪನಿಗಳು ಅವರ ಕಪಿಮುಷ್ಟಿಯಲ್ಲಿ ರೈತರ ಜೀವನ ಬಂದ್ಬಿಟ್ಟಿದೆ. ಬೀಜ ಬಹುರಾಷ್ಟ್ರೀಯ ಕಂಪನಿಗಳಿಂದ ನಾವು ಕೊಂಡ್ಕೊಳ್ಬೇಕು. ಅರವತ್ತು ರೂಪಾಯಿ ಕೆಜಿ ನಾವು ಮಾರ್ತೀವಿ, ಆರ್ನೂರು ರೂಪಾಯಿ ಕೆಜಿ ಅವ್ರ ಹತ್ರ ಕೊಂಡ್ಕೊಳ್ಳುವಂತ ಪರಿಸ್ಥಿತಿ ಇದೆ ಇವತ್ತ. ಬೀಜ, ಗೊಬ್ಬರ ಅದು ಕೂಡ ಬಹುರಾಷ್ಟ್ರೀಯ ಕಂಪನಿಗಳಿಂದ ಕೊಂಡ್ಕೊಳ್ಬೇಕು. ಎತ್ತಿನ ಗೊಬ್ಬರ ಇಲ್ಲ ಇವತ್ತ, ದನ ಕರುಗಳಿಲ್ಲ, ಎಂಡಿ ಗೊಬ್ಬರ ಇಲ್ಲ. ಡಿ ಎ ಪಿ ಯೂರಿಯಾ ಹಾಕಿದ್ರೆ ಬೆಳೆ ಬರ್ತದೆ, ಇಲ್ಲಾಂದ್ರೆ ಇಲ್ಲ. ಡಿ ಎ ಪಿ ಯೂರಿಯಾ ಯಾರು ತಯಾರು ಮಾಡ್ತಾ ಇದ್ದಾರೆ? ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರ ಅಲ್ಲ, ಬಹುರಾಷ್ಟ್ರೀಯ ಕಂಪನಿಗಳು ತಯಾರು ಮಾಡ್ತಾ ಇದ್ದಾರೆ. ಬೀಜ ಅವ್ರು ತಯಾರು ಮಾಡ್ತಾ ಇದ್ದಾರೆ ಬಹುರಾಷ್ಟ್ರೀಯ ಕಂಪನಿಗಳು, ಗೊಬ್ಬರ ಅವ್ರು ತಯಾರು ಮಾಡ್ತಾ ಇದ್ದಾರೆ. ನಮ್ಮ ಬೆಳೆಗೆ ಕೀಟನಾಶಕಗಳನ್ನ ಸಿಂಪಡಣೆ ಮಾಡಲಿಕ್ಕೆ ಇವತ್ತೇನು ಪೆಸ್ಟಿಸೈಡ್ಸ್ ಇದೆ, ಕೀಟನಾಶಕಗಳು, ಅದನ್ನು ಕೂಡ ಯಾರು ಕೊಡ್ತಾ ಇದ್ದಾರೆ ಅಂದ್ರೆ ಬಹುರಾಷ್ಟ್ರೀಯ ಕಂಪನಿಗಳು ಕೊಡ್ತಾ ಇದ್ದಾರೆ. ಇಷ್ಟೆಲ್ಲ ಆದ ನಂತರ ಬಹಳ ಕಷ್ಟಪಟ್ಟು ನಮ್ಮ ರೈತರು ಏನ್ ಬೆಳೆ ಬೆಳೀತಾ ಇದ್ದಾರೆ, ನೂರ ನಲವತ್ತು ಕೋಟಿ ಜನಕ್ಕೆ ಇವತ್ತ ಅನ್ನ ಹಾಕ್ತಾ ಇರುವಂತವ್ರು ಈ ದೇಶದ ರೈತರು, ಅನ್ನದಾತ ಅನ್ನೋದನ್ನ ಯಾರು ಮರಿಬಾರ್ದು. ಕಾರ್ಖಾನೆಯಲ್ಲಿ ತೊಗರಿ ಜೋಳ ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ತೊಗರಿ ಜೋಳ ಕಬ್ಬು ಎಲ್ಲ ಬೆಳಿಬೇಕಂತಂದ್ರೆ ರೈತ ಬೆವರು ಸುರಿಸಬೇಕಾಗಿದೆ. ಚಳಿ ಗಾಳಿ ಮಳೆಯಲ್ಲಿ ಬೆವರು ಸುರಿಸಿದಾಗ ಮಾತ್ರನೇ ದವಸ ಧಾನ್ಯಗಳನ್ನ ಬೆಳಿಲಿಕ್ಕೆ ಸಾಧ್ಯ ಇದೆ. ಇವತ್ತಂತ ಕಷ್ಟಪಟ್ಟು ಬೆಳೆದಿರುವಂತ ರೈತ ಒಂದ್ ಕಡೆಗೆ ಪ್ರಕೃತಿಯ ವಿಕೋಪಗಳು, ಹಸಿ ಬರ ಒಂದ್ ಕಡೆಗಿದೆ, ಒಣ ಬರ ಒಂದು ಕಡೆಗಿದೆ. ಆ ಪ್ರಕೃತಿಗೆ ವಿಕೋಪಗಳಲ್ಲಿ ಸಾಲ ಸೂಲ ಮಾಡಿ ಬೆಳೆ ಬೆಳೀತಾ ಇದ್ದಾರೆ ನಮ್ಮ ರೈತರು. ಬಹಳ ಗಂಭೀರ ಪರಿಸ್ಥಿತಿಯಲ್ಲಿ ಬೆಳೆ ಬೆಳೀತಾ ಇದ್ದಾರೆ. ಆ ಬೆಳೆಯನ್ನ ಮಾರಾಟ ಮಾಡ್ಲಿಕ್ಕೆ ಹೋದ್ರೆ ಬೆಲೆ ಇಲ್ಲ.
ಕಣ್ಣೀರು ಬರ್ತಾ ಇದ್ದಾರೆ ಅವ್ರಿಗೆ. ಸಾಲ ಮಾಡಿದ್ನ ತೀರ್ಸ್ಲಕ್ ಆಗ್ತಾ ಇಲ್ಲ. ಮೆಕ್ಕೆಜೋಳದ ಈಗಾಗಲೇ ಹೇಳಿದ್ರು, ಕೇಂದ್ರ ಸರ್ಕಾರ ಎರಡ್ ಸಾವಿರ ನಾಲ್ಕುನೂರು ರೂಪಾಯಿ ಕೊಂಡ್ಕೊಳ್ಬೇಕಂತ ಹೇಳ್ತಾ ಇದ್ದಾರೆ ಬೆಂಬಲ ಬೆಲೆ. ರಾಜ್ಯ ಸರ್ಕಾರ ಕೊಂಡ್ಕೊಳ್ಳಕ್ ತಯಾರಿಲ್ಲ. ರಾಜ್ಯ ಸರ್ಕಾರ ಕೇಂದ್ರದ ಮೇಲೆ, ಕೇಂದ್ರ ಸರ್ಕಾರ ರಾಜ್ಯದ ಮೇಲೆ. ಆಗ ರೈತರು ಎಲ್ಲಿಗೆ ಹೋಗ್ಬೇಕು? ರೈತರು ಎಲ್ಲಿಗೆ ಹೋಗ್ಬೇಕು? ಬೆಳೆ ಬಂದ ನಂತರ, ಅರ್ಧ ಮಾರಾಟ ಆದ ನಂತರ ಇವರು ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡ್ತಾರೆ. ಕಳೆದ ಬಾರಿ ಮುಖ್ಯಮಂತ್ರಿ ಜೊತೆಯಲ್ಲಿ ಸಭೆ ಆದಾಗ ನಾವೊಂದು ಸಲಹೆ ಕೊಟ್ಟಿದ್ದೀವಿ ಎಸ್ ಕೆ ಎಂ ವತಿಯಿಂದ, ಕನಿಷ್ಠ ಹತ್ತು ಸಾವಿರ ಕೋಟಿ ರೂಪಾಯಿಯನ್ನ ನೀವು ಆವರ್ತ ನಿಧಿಯನ್ನು ಇಡಿ, ರಿವಾಲ್ವಿಂಗ್ ಫಂಡ್. ರೈತರ ಸಂಕಷ್ಟದಲ್ಲಿದ್ದಾಗ, ಬೆಂಬಲ ಬೆಲೆ ಕುಸಿದಾಗ ಸರ್ಕಾರ ಮಧ್ಯಪ್ರವೇಶ ವಹಿಸಿ ಕೂಡಲೇ ರೈತರ ಬೆಳೆಗಳನ್ನ ಖರೀದಿ ಮಾಡಬೇಕು. ಇವತ್ತಿನವರೆಗೆ ಕೂಡ ಈ ಸರ್ಕಾರ, ರಾಜ್ಯ ಸರ್ಕಾರ ಇದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ. ಇವತ್ತು ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ಸಂಪೂರ್ಣ ರೈತ ವಿರೋಧಿಯಾಗಿದೆ, ಕಾರ್ಮಿಕ ವಿರೋಧಿಯಾಗಿದೆ. ರೈತರಿಗೆ ಕೊಡಬೇಕಾದಂತ ಬೆಂಬಲ ಬೆಲೆ ಕೊಡ್ತಾ ಇಲ್ಲ. ವಿದ್ಯುತ್ ಖಾಸಗೀಕರಣ ಮಾಡ್ತಾ ಇದ್ದಾರೆ, ಭೂಮಿಯ ಹಕ್ಕನ್ನ ಕಸ್ಕೊಳ್ತಾ ಇದ್ದಾರೆ, ಕನಿಷ್ಠ ಕೂಲಿ ಕೂಡ ಖಾತ್ರಿ ಇಲ್ಲ. ಇವತ್ತ ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡುವಂತ ನರೇಗಾ ಕಾರ್ಮಿಕರು ಸುಮಾರು ಇಪ್ಪತ್ತೈದು ಲಕ್ಷ ಜಾಬ್ ಕಾರ್ಡ್ಗಳನ್ನ ರದ್ದುಗೊಳಿಸಿದರೆ ಇವರು. ಅದಕ್ಕೆ ಕೊಡುವಂತ ಹಣವನ್ನ ಕೇಂದ್ರ ಸರ್ಕಾರ ಕಡಿಮೆ ಮಾಡಿದ್ದಾರೆ. ಇವತ್ತು ನರೇಗಾದಲ್ಲಿ ಕೆಲಸ ಮಾಡುವಂತವ್ರು ಯಾರು? ಬಡ ಕೃಷಿ ಕೂಲಿಕಾರರು, ನಮ್ಮ ರೈತರು. ಹೊಲದಲ್ಲಿ ಮೂರು ತಿಂಗಳ ಕೆಲಸ ಇದೆ, ಇನ್ನ ಮೂರು ತಿಂಗಳ ಕೆಲಸ ಇಲ್ಲ, ಆರು ತಿಂಗಳ ಅವರು ನರೇಗಾ ಕೆಲಸಕ್ಕೆ ಹೋಗ್ತಾರೆ. ಅವ್ರ ಸಂಬಳವನ್ನ ಆರ್ನೂರು ರೂಪಾಯಿ ಮಾಡಬೇಕು ಪ್ರತಿದಿನಕ್ಕೆ, ಎರಡ್ನೂರು ದಿನ ಕೆಲಸ ಕೊಡ್ಬೇಕಂತೇಳಿ ನಾವು ಹೋರಾಟ ಮಾಡಿದ್ರೆ ಈ ಕೇಂದ್ರ ಸರ್ಕಾರ ಅವ್ರಿಗೆ ಕೊಡುವಂತ ಸಂಬಳನ ಕಡಿಮೆ ಮಾಡೋದು ಮತ್ತು ದಿನಗಳನ್ನ ಕೂಡ ಕಡಿಮೆ ಮಾಡುವಂತ ಕುತಂತ್ರ ಬುದ್ಧಿಯನ್ನ ಅನುಸರಿಸ್ತಾ ಇದ್ದಾರೆ. ಇದನ್ನ ಈ ಸಮಾವೇಶದ ಮೂಲಕ ನಾವು ವಿರೋಧಿಸಲೇಬೇಕಾಗಿದೆ. ಇವತ್ತು ಭೂ ಸ್ವಾಧೀನದ ಪ್ರಶ್ನೆ ಇದೆ. ಭೂ ಸ್ವಾಧೀನ ಪ್ರಶ್ನೆ ನೋಡಿ, ರಾಜ್ಯ ಸರ್ಕಾರ ಬರೀ ಹೆಸರಿಗೆ ಮಾತ್ರ ರೈತರ ಪರವಾಗ ಅಂತ ಹೇಳ್ತಾ ಇದ್ರೆ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ರೈತರೇ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಆದ್ರೆ ರೈತರ ಬೆನ್ನೆಲುಬನ್ನ ಮುರಿತಾ ಇದ್ದಾರೆ. ಅವರಿಗೆ ನೀವೇನು ಕೊಡಬೇಡಿ, ಬದುಕಲಿಕ್ಕೆ ಬಿಡಿ, ತಮ್ಮ ಒಂದ್ ಎಕರೆ ಎರಡು ಎಕರೆ ಭೂಮಿಯಲ್ಲಿ ಜೀವನ ಮಾಡ್ಲಿಕ್ಕೆ ಬಿಡಿ ಸ್ವಾಮಿ. ಅವ್ರ ಭೂಮಿನ ಯಾಕೆ ಕಸ್ಕೊಳ್ತಾ ಇದ್ರಿ ನೀವು ಬಲಾತ್ಕಾರವಾಗಿ? ನೀವಂತೂ ಉದ್ಯೋಗ ಕೊಡ್ತಾ ಇಲ್ಲ, ನೀವಂತೂ ರೈತರಿಗೆ ಬೆಂಬಲ ಬೆಲೆ ಕೊಡ್ತಾ ಇಲ್ಲ.
ನೀವಂತೂ ಅಲ್ಪ ಸ್ವಲ್ಪ ರೈತರು ಸಿಗುವ ಎಲ್ಲ ಸೌಲಭ್ಯಗಳನ್ನ ಒಂದೊಂದಾಗಿ ಕಿತ್ಕೊಳ್ತಾ ಇದ್ದೀರಿ. ಈಗ ಹತ್ತು ಎಚ್ ಪಿ ವರೆಗೆ ವಿದ್ಯುತ್ ಫ್ರೀ ಇದೆ, ಐದು ಎಚ್ ಪಿ ಹತ್ತು ಎಚ್ ಪಿ ಮೋಟಾರ್ಗೆ ವಿದ್ಯುತ್ ಫ್ರೀ ಇದೆ. ಬರುವ ದಿನಗಳಲ್ಲಿ ಸ್ಮಾರ್ಟ್ ಮೀಟರ್ ಕುಂದಿರಿಸಿ ಪ್ರತಿ ರೈತನಿಗೆ ವಿದ್ಯುತ್ ಬಿಲ್ ಬರ್ತದೆ ಎರಡ್ ಸಾವಿರ ಮೂರ್ ಸಾವಿರ ತಿಂಗಳಿಗೆ. ನೀವು ಬೆಳೆ ಬೆಳೆಯಲಿಕ್ಕೆ ಸಾಧ್ಯ ಇದೆನಾ? ಬದುಕನ್ನ ಕಟ್ಟಿಕೊಳ್ಳೋ ಸಾಧ್ಯ ಇದೆನಾ? ಸಾಧ್ಯ ಇಲ್ಲ. ಇವತ್ತು ನಮ್ಮ ರೈತರು ಸಾಲ ಮಾಡಿದ್ದು ತೀರಿಸ್ಕೊಳ್ಳೋಕ್ಕಾಗಲಾರ್ದೆ ಕಳೆದ ಇಪ್ಪತ್ತು ವರ್ಷದಲ್ಲಿ ನಾಲ್ಕೂವರೆ ಲಕ್ಷ ರೈತರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿದ್ದಾರೆ. ಪ್ರತಿ ದಿವಸ ಏಳು ನಿಮಿಷದಲ್ಲಿ ಒಬ್ಬ ರೈತ ಸಾಯ್ತಾ ಇದ್ದಾನೆ ಇವತ್ತ. ಯಾಕೆ? ಈ ಸರ್ಕಾರಗಳ ರೈತ ವಿರೋಧಿ ನೀತಿಗಳಿಂದಾಗಿ ಬರೇ ಮೊಸಳೆ ಕಣ್ಣೀರು ಸುರಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ರೈತರ ಖಾತೆಗೆ ವರ್ಷಕ್ಕೆ ಆರ್ ಸಾವಿರ ರೂಪಾಯಿ ಆಗ್ತಾ ಇದೆ, ನಿಮ್ಗೆಲ್ಲ ಗೊತ್ತಿದೆ. ವರ್ಷಕ್ಕೆ ಆರ್ ಸಾವಿರ ರೂಪಾಯಿ ಅಂದ್ರೆ ಎಷ್ಟಾಯ್ತು? ತಿಂಗಳಿಗೆ ಐದುನೂರು ರೂಪಾಯಿ ಆಯ್ತು. ಈ ಹಣದಿಂದ ರೈತರು ಏನ್ ಮಾಡಬಹುದು? ಅವರು ಬೀಡಿ ಕಾಡಿಗೆ ಖರ್ಚು ಮಾಡುವಂತ ಹಣ ಅಲ್ಲ ಇದು, ಅವರ ಕೃಷಿಗಲ್ಲ. ಇಂಥ ಜುಜುಬಿ ಹಣ ಕೊಟ್ಟು ಅದಕ್ಕೆ ಪ್ರಚಾರ ಗಿಟ್ಟಿಸ್ಕೊಳ್ಳುವಂತ ಈ ದೇಶದ ಕೇಂದ್ರ ಸರ್ಕಾರ ಶ್ರೀಮಾನ್ ನರೇಂದ್ರ ಮೋದಿ ಅವರು ಯಾವ ಮುಖ ಇಟ್ಕೊಂಡು ಇವತ್ತ ರೈತರ ಬಗ್ಗೆ ಮಾತಾಡ್ತಾರೆ? ಬೀಜ ಕಾಯ್ದೆ ತಗೊಂಡ್ಬಂದಿದ್ರೆ ರೈತರು ಶತಶತಮಾನಗಳಿಂದ ಬೀಜಗಳನ್ನು ಸಂರಕ್ಷಣೆ ಮಾಡ್ಕೊಂಡು ಇಟ್ಕೊಂಡಿದ್ರು, ಅವ್ರಿಗೆ ಸ್ವತಂತ್ರ ಹಕ್ಕಿತ್ತು. ಇವತ್ತು ಆ ಬೀಜಗಳನ್ನ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಕೊಟ್ಟಿದ್ದಾರೆ. ರೈತರು ಇನ್ನು ಮುಂದೆ ಬೀಜಗಳನ್ನು ತಯಾರು ಮಾಡ್ಕೊಳ್ಳಂಗಿಲ್ಲ, ಮಾರಾಟ ಮಾಡಂಗಿಲ್ಲ. ಎಂತ ಧೂರ್ತ ನೀತಿ ಇದು, ಅವರ ಜೀವವನ್ನೇ ಕಸ್ಕೊಂಡಂಗೆ. ಇದ್ರ ಬಗ್ಗೆ ಪ್ರಶ್ನೆ ಮಾಡಬೇಕು ಸ್ನೇಹಿತರೆ. ಇವತ್ತ ಒಂದು ವಿಷಯನ ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಆಡಳಿತ ನಡೆಸುವಂತವ್ರು ಯಾರು? ಈ ದೇಶದ ಬಂಡವಾಳಶಾಹಿಗಳ ಪರವಾಗಿ ಅಂಬಾನಿ ಅದಾನಿ ಹಿತಾಸಕ್ತಿ ಕಾಪಾಡಲಿಕ್ಕೆ ಎಲ್ಲ ಕಾಯ್ದೆಗಳನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ಏರ್ಪೋರ್ಟ್ ಖಾಸಗೀಕರಣ ಮಾಡ್ತಾ ಇದ್ದಾರೆ, ರೈಲ್ವೆಗಳನ್ನ ಖಾಸಗೀಕರಣ ಮಾಡ್ತಾ ಇದ್ದಾರೆ, ಬಂದರುಗಳನ್ನ ಖಾಸಗೀಕರಣ ಮಾಡ್ತಾ ಇದ್ದಾರೆ, ಶಾಲೆಗಳನ್ನ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯ ಸರ್ಕಾರ K P S C school ಅಂತೇಳಿ ಪ್ರತಿ ಗ್ರಾಮ ಪಂಚಾಯತಿಗೆ ಒಂದು ಮಾಡೆಲ್ ಸ್ಕೂಲ್ ತಗೊಂಬಂದು ಸುಮಾರು ನಲವತ್ತು ಸಾವಿರ ಪ್ರಾಥಮಿಕ ಶಾಲೆಗಳನ್ನು ಮುಚ್ಚಲಿಕ್ಕೆ ಹೊರಟಿದ್ದಾರೆ. ಯಾರು ಓದ್ತಾರೆ ಇವತ್ತು ಹಳ್ಳಿಗಳಲ್ಲಿ? ಹಳ್ಳಿ ಶಾಲೆಗಳಲ್ಲಿ ಓದುವಂತವ್ರು ಯಾರು? ನಮ್ಮ ರೈತರ ಮಕ್ಕಳು, ಕೂಲಿಕಾರ ಮಕ್ಕಳು, ಬಡವರ ಮಕ್ಕಳು. ಅಂತ ಶಾಲೆಗಳನ್ನ ಮುಚ್ಚಲಿಕ್ಕೆ ಹೊರಟಿದಾರಲ್ಲ ಇವರು. ಇವ್ರು ಜನಪರವಾಗಿದ್ದಾರಾ? ವರ್ಲ್ಡ್ ಬ್ಯಾಂಕ್ ಸಾಲ ಸಿಗ್ತದೆ ಅನ್ನುವಂತ ಒಂದೇ ಕಾರಣಕ್ಕೋಸ್ಕರ ಕೇಂದ್ರ ಸರ್ಕಾರ ತಂದಿರುವಂತಹ ನೀತಿನ ಇವರು ಯಥಾವತ್ತಾಗಿ ನಮ್ಮ ರಾಜ್ಯದಲ್ಲಿ ಜಾರಿಗೊಳಿಸ್ತಾ ಇದ್ದಾರೆ. ಶಿಕ್ಷಣದ ಮೇಲೆ ಘೋರ ಪ್ರಭಾ ಪ್ರಹಾರ ಆಗ್ತಾ ಇದೆ. ಬಡ ಮಕ್ಕಳು ಶಾಲೆಯಿಂದ ವಂಚಿತರಾಗ್ತಾರೆ. ಇದನ್ನು ನಾವು ಖಂಡಿಸಲೇಬೇಕಾಗಿದೆ. ಇನ್ನೊಂದು ಧೂರ್ತತನದ ಕೆಲಸ ಅಂತಂದ್ರೆ ಇವತ್ತ ಆರೋಗ್ಯವನ್ನ ಸಂಪೂರ್ಣ ಖಾಸೀಕರಣ ಮಾಡಿಕೊಟ್ಟಿದ್ದಾರೆ.
ಸರ್ಕಾರಿ ಆಸ್ಪತ್ರೆಗಳನ್ನ ಖಾಸಗಿ ಅವರಿಗೆ ಗುತ್ತಿಗೆ ಕೊಡ್ತಾ ಇದ್ದಾರೆ. ಇವತ್ತು ಬಿಜಾಪುರ್ನಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡ್ಬೇಕಂತೇಳಿ ಕಳೆದ ಎಪ್ಪತ್ತೈದು ದಿವಸಗಳಿಂದ ನಾವು ಧರಣಿ ಕೂತ್ಕೊಂಡಿದ್ದೇವೆ ಅಲ್ಲಿ. ಆದ್ರೆ ಈ ರಾಜ್ಯ ಸರ್ಕಾರ ಯಾರೋ ಖಾಸಗಿ ಬಂಡವಾಳಗಾರರಿಗೆ ಐದುನೂರು ಕೋಟಿ ರೂಪಾಯಿ, ಸಾವಿರ ಕೋಟಿ ರೂಪಾಯಿ ಬಂಡವಾಳ ಹೂಡ್ತಾರೆ ಅಂತ ಹೇಳ್ಬಿಟ್ಟು ಇಡೀ ಆಸ್ಪತ್ರೆಯನ್ನೇ ಖಾಸಗಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದು ಬರೇ ಬಿಜಾಪುರ ಅಲ್ಲ, ರಾಜ್ಯದ ಒಂಬತ್ತು ಜಿಲ್ಲೆಗಳಲ್ಲಿ ಈ ಕೆಲಸ ನಡೀತಾ ಇದೆ. ಇದು ಜನಪರನ? ಇವತ್ತು ಶ್ರೀಮಾನ್ ಸಿದ್ದರಾಮಯ್ಯನವರು ಬಡವರ ಪರ, ಕಾರ್ಮಿಕರ ಪರ ಅಂತ ಹೇಳ್ಕೊಂಡು ಬಡವರ ವಿರೋಧಿ, ಕಾರ್ಮಿಕರ ವಿರೋಧಿ, ರೈತ ವಿರೋಧಿ ನೀತಿಗಳನ್ನು ತರ್ತಾ ಇದಾರಲ್ಲ, ಹಾಗಾದ್ರೆ ಹೇಗೆ ಇವ್ರು ಜನಪರ ಅಂತ ಹೇಳ್ಕೊಳ್ಬೇಕು? ಸಾಮಾಜಿಕ ಕಳಕಳಿ ಇದೆ ಇವ್ರಿಗೆ ಅಂತ ಹೇಳ್ಕೊಳ್ಬೇಕು. ಈ ಒಂದು ಸಂಯುಕ್ತ ಹೋರಾಟ ಕರ್ನಾಟಕದಿಂದ ನಾವು ಹೋರಾಟ ತೀವ್ರಗೊಳಿಸಬೇಕಾಗಿದೆ. ಯಾವ ರೀತಿ ಈ ದೇಶಕ್ಕೋಸ್ಕರ ಭಗತ್ ಸಿಂಗ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಖುದಿರಾಮ್ ಬೋಸ್, ಅಶ್ಫಾಕುಲ್ಲಾ ಖಾನ್, ಬಾಗಾ ಜತಿನ್ ಪ್ರಾಣ ಕೊಟ್ಟು ಸ್ವಾತಂತ್ರ್ಯ ತಂದುಕೊಟ್ರು. ಇವತ್ತ ಆಳ್ವಿಕೆ ಮಾಡ್ತಿರುವಂತವ್ರು ಆ ಸ್ವಾತಂತ್ರ್ಯವನ್ನ ಗಾಳಿಗೆ ದೂಡ್ತಾ ಇದ್ದಾರೆ. ಇವತ್ತು ನಾವೆಲ್ಲ ತಯಾರಾಗಬೇಕಾಗಿದೆ. ಮುಂದಿನ ದಿನಗಳು ಇನ್ನು ಗಂಭೀರ ಇದೆ. ನಮ್ಮ ಭೂಮಿ ಹೋಗುತ್ತೆ, ನಮ್ಮ ಉದ್ಯೋಗ ಹೋಗುತ್ತೆ, ನಮ್ಮ ಸ್ವಾತಂತ್ರ್ಯನೇ ಕಿತ್ಕೊಳ್ಳಕ್ಕೆ ತಯಾರಾಗಿದ್ದಾರೆ. ಅದಕ್ಕೋಸ್ಕರ ಮತ್ತೊಂದು ಕ್ರಾಂತಿಗೆ ನಾವೆಲ್ಲ ತಯಾರಾಗಬೇಕಾಗಿದೆ. ಈ ಬಂಡವಾಳಶಾಹಿ ವ್ಯವಸ್ಥೆನ ಕಿತ್ತೆಸೆದು ದುಡಿಯುವ ಜನ ಅಧಿಕಾರಕ್ಕೆ ಬರಬೇಕಾಗಿದೆ. ಈ ದೇಶದ ರೈತರು, ಕಾರ್ಮಿಕರು ಆಳ್ವಿಕೆ ನಡೆಸುವಂತ ಒಂದು ವ್ಯವಸ್ಥೆ ಬರಬೇಕಾಗಿದೆ. ಅದಕ್ಕೋಸ್ಕರ ನಾವು ಸಿದ್ಧರಾಗಬೇಕಾಗಿದೆ. ಸ್ನೇಹಿತರೆ, ಯಾರು ಇವತ್ತ ಈ ಸಮಾವೇಶದಲ್ಲಿ ಬಂದಿದ್ರಿ, ದಯವಿಟ್ಟು ಇವತ್ತಿನ ವಿಚಾರಗಳನ್ನ ನಿಮ್ಮ ಹಳ್ಳಿಗಳಲ್ಲಿ ಪ್ರಚಾರ ಮಾಡ್ರಿ, ನಿಮ್ಮ ಸ್ನೇಹಿತರ ಮಧ್ಯೆ ಪ್ರಚಾರ ಮಾಡ್ರಿ. ನಾವೆಲ್ಲ ಒಗ್ಗಟ್ಟಾಗಬೇಕಾಗಿದೆ. ಜಾತಿ, ಧರ್ಮ, ಭಾಷೆ, ಮತ ಬಿಟ್ಬಿಟ್ಟು ಕಾರ್ಮಿಕರು, ರೈತರು ದುಡಿಯುವ ಜನ ಒಂದಾಗದೇ ಇದ್ರೆ ಈ ದೇಶಕ್ಕೆ ಭವಿಷ್ಯತ್ತಿಲ್ಲ ಸ್ನೇಹಿತರೆ. ಆದ್ದರಿಂದ ನಾವೆಲ್ಲ ದುಡಿಯುವ ಜನ, ಶೋಷಿತರೆಲ್ಲ ಒಂದಾಗಿ ಈ ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತಬೇಕಾಗಿದೆ. ಒಂದು ಪ್ರಬಲವಾದಂತ ರಾಷ್ಟ್ರವ್ಯಾಪಿ ಆಂದೋಲನವನ್ನು ಕಟ್ಟಬೇಕಾಗಿದೆ. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಕೂಡ ಒಂದು ಬಲಿಷ್ಠ ರೈತ ಕಾರ್ಮಿಕ ಚಳವಳಿನ ಕಟ್ಟಬೇಕಾಗಿದೆ. ಆ ದಿಶೆಯಲ್ಲಿ ನೀವೆಲ್ಲ ತಯಾರಾಗಬೇಕಂತೇಳಿ ಕರೆ ಕೊಡ್ತಾ ಮತ್ತು ಈ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳಿಗೆ ಧಿಕ್ಕಾರ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇನ್ಕಲಾಬ್ ಜಿಂದಾಬಾದ್. ರೈತ ಕಾರ್ಮಿಕರ ಹೋರಾಟ ಚಿರಾಯುವಾಗಲಿ.